ನಮಸ್ತೆ ಎಲ್ಲರಿಗೂ, Mr and Mrs Ambar ಚಾನಲ್ಗೆ ಸ್ವಾಗತ. ಇವತ್ತು ನಾವು tikka biryani ಮನೆಯಲ್ಲಿ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಆದಷ್ಟು ಸಿಂಪಲ್ ರೆಸಿಪಿಯನ್ನು, ಅಂದರೆ ಸಿಂಪಲ್ ಟೆಕ್ನಿಕಲ್ಲಿ ಹೇಗೆ ಮಾಡ್ಬೋದು ಅಂತ ತೋರಿಸ್ತೇನೆ ನೋಡಿ. ಇಲ್ಲಿ ನಾನು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೇನೆ. ಮತ್ತು ಬಿರಿಯಾನಿ ರೈಸಿಗೆ ನೀರು ಹಾಕಿ ನೆನೆ ಹಾಕಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ನಾನು ಫಸ್ಟಿಗೆ ರೈಸ್ ಪ್ರಿಪೇರ್ ಮಾಡುವ ಅಂತ ಹೇಳಿ, ಯಾಕಂದರೆ ಅದು ಒಂದು ಸ್ವಲ್ಪ ದೊಡ್ಡ ಪ್ರೊಸೆಸ್ ಆಗಿರ್ತದೆ, ಬೇಯಬೇಕು ರೈಸ್ ಕರೆಕ್ಟಾಗಿ. ಅದಕ್ಕೋಸ್ಕರ ನಾನೊಂದು ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಅದರಲ್ಲಿ ಆಲ್ ಸ್ಪೈಸಸ್ ಅಂದರೆ ಗರಂ ಮಸಾಲದ್ದು ಒಂದು ಪ್ಯಾಕಲ್ಲಿ ಏನೆಲ್ಲ ಸ್ಪೈಸಸ್ ಬರುತ್ತೆ, ಈಗ ಪಲಾವ್ ಎಲೆ ಆಗಿರಬಹುದು, ಮತ್ತು ಜಾಯಿಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ, ಅದನ್ನೆಲ್ಲ ನಾನು ಹಾಕ್ಕೊಳ್ತಾ ಇದ್ದೇನೆ ಇಲ್ಲಿ. ಇದು ನೀರಲ್ಲಿ ಕುದಿ ಬರಬೇಕು, ಆಗ ಇದರ ಫ್ಲೇವರ್ ನೀರಲ್ಲಿ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ಇದು ಕುದಿ ಬರಲಿಕ್ಕೆ ಅಂತ ಹೇಳಿ ನಾನು ಫಸ್ಟಿಗೆ ಇಟ್ಕೊಳ್ತಾ ಇದ್ದೇನೆ. ಮತ್ತೆ ನಾನು ರೈಸ್ ಹಾಕ್ತೇನೆ. ಇದನ್ನು ನಾನು ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಂಡು ಇನ್ನೊಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕಿ ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದೆಲ್ಲ ಗಾರ್ನಿಷಿಂಗಿಗೆ ಲಾಸ್ಟಲ್ಲೇ ಯೂಸ್ ಆಗೋದು, ಬಟ್ ನಾನು ಫಸ್ಟಿಗೆ ಪ್ರಿಪೇರ್ ಮಾಡಿ ಸೈಡಲ್ಲಿ ಇಟ್ಕೊಳ್ತೇನೆ. Because ನಮಗೆ ಹರಿಬರಿಲಿ ಮತ್ತು ಮರ್ತೋಗ್ಬಾರ್ದು ಅಥವಾ ಅದೆಲ್ಲ ಇಂಪಾರ್ಟೆಂಟ್ ಅಂತ ಹೇಳಿಕೊಂಡು ನಾನು ಅದನ್ನು ಫಸ್ಟೇ ಮಾಡ್ಕೊಳ್ತಾ ಇದ್ದೇನೆ. ತುಪ್ಪ ಹಾಕ್ಕೊಂಡು ಫ್ರೈ ಮಾಡಿ ಆ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈಗ ಕಲರ್ ಚೇಂಜ್ ಆಗಿದೆ, ನಾನು ಅದನ್ನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಹಾಗೆ ಗೋಡಂಬಿ ದ್ರಾಕ್ಷಿನೂ ಅದೇ ತುಪ್ಪದಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ ಕುದಿ ಬರ್ತಾ ಇದೆ ನಾನು ನೀರಿಟ್ಟಿರೋದು. ಅದಕ್ಕೆ ನಾನು ನೆನೆ ಹಾಕಿದ ಬಾಸುಮತಿ ಅಕ್ಕಿನ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಉಪ್ಪು ಕೂಡ ಆ್ಯಡ್ ಮಾಡಿ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಉಪ್ಪನ್ನು ನಾವು ಇವಾಗಲೇ ಎಷ್ಟು ಬೇಕಷ್ಟು ಹಾಕ್ಕೋಬೇಕು, ಯಾಕಂದರೆ ನಮಗೆ ಮತ್ತೆ ಹಾಕಲಿಕ್ಕೆ ಆಗೋದಿಲ್ಲ. ಸೊ ರೈಸ್ನ ನಾವು ಬೇಯಲಿಕ್ಕೆ ಇಟ್ಕೊಂಡು ನಾವು ಗ್ರೇವಿ ಮಾಡುವ ಇವಾಗ. ಸೊ ಇಲ್ಲಿ ನಾನೊಂದು ಪಾತ್ರೆ ತಗೊಂಡು ಅದರಲ್ಲಿ ಸ್ವಲ್ಪ ಆಯಿಲ್ ಹಾಕಿ ಬೆಳ್ಳುಳ್ಳಿ ಮತ್ತು ಶುಂಠಿ ಸ್ವಲ್ಪ ಸ್ವಲ್ಪ, ಅಂದರೆ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಮತ್ತು ಒಂದು ಸಣ್ಣ ತುಂಡು ಶುಂಠಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದರ ಹಸಿ ವಾಸನೆ ಹೋದ್ಮೇಲೆ ಅದೇ ಎಣ್ಣೆಗೆ ಈರುಳ್ಳಿನ ಹಾಕ್ಕೊಳ್ಳಿ. ಸೊ ಇಲ್ಲಿ ಈರುಳ್ಳಿ ಫ್ರೈ ಆಗಲಿ, ಅಷ್ಟೊತ್ತಿಗೆ ನಾವು ರೈಸ್ ಏನಾಗಿದೆ ಅಂತ ನೋಡುವ. ನೋಡಿ, ಇಲ್ಲಿ ನಾವು ಬೇಯ್ ಬೆಂದಿದ್ಯಾ ಅಂತ ಹೇಳಿ ಚೆಕ್ ಮಾಡ್ತಾ ಇದ್ದೇವೆ. ಸೊ ಇದು ಬೆಂದಿದೆ. ಇವಾಗ ಇದನ್ನು ಬೇರೆ ಪಾತ್ರೆಗೆ, ಅಂದರೆ ಅದರ ನೀರನ್ನ ಸೋಸ್ಕೊಳ್ಳಿ, ಇಲ್ಲಾಂದರೆ ಅದು ಏನು ಹೇಳ್ತಾರೆ, ತುಂಬ ಸಾಫ್ಟ್ ಆಗ್ತದೆ. ಹೀಗೆ ನಾವು ಸೋಸ್ಕೊಂಡ್ರೆ ಏನಾಗುತ್ತೆ, ಡ್ರೈ ಆಗಿರುತ್ತೆ ರೈಸ್. ಸೊ ಹದವಾಗಿ ಬೆಂದಿದೆ ನೋಡ್ಬೋದು. ಆಯಿತು, ನಮ್ಮದು ರೈಸಿದು ಕೆಲಸ ಮುಗೀತು. ಇವಾಗ ನಾವು ಈರುಳ್ಳಿ ಫ್ರೈ ಆದ ತಕ್ಷಣವೇ ಅದಕ್ಕೆ ಟೊಮ್ಯಾಟೊ ಒಂದು ಮೂರು, ಆಮೇಲೆ ಒಂದು ಮೂರು ಕಾಯಿ ಮೆಣಸು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ಇದೆಲ್ಲ ಆದಮೇಲೆ ಅದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಟಿದ್ದು ಫಸ್ಟಿಗೆ ಅದನ್ನು ಹಾಕೋಬೇಕು.
ಎಲ್ಲ ಮಿಕ್ಸ್ ಆದಮೇಲೆ ಇಲ್ಲಿ ನಾನು ಹಾಫ್ ಟೇಬಲ್ ಸ್ಪೂನ್ ಜೀರಾ ಪೌಡರು ಮತ್ತು ಒನ್ ಟೇಬಲ್ ಸ್ಪೂನ್ ಕೊತ್ತಂಬರಿ ಪೌಡರು ಮತ್ತು half table spoon garam masala powder ಮತ್ತು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಬಿರಿಯಾನಿ ಪೌಡರನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಬಿರಿಯಾನಿ ಪೌಡರ್ ಅದೇ ಬ್ರ್ಯಾಂಡ್ ಇದೇ ಬ್ರ್ಯಾಂಡ್ ಏನೂ ಇಲ್ಲ, ನಾನು ಒಂದು ರ್ಯಾಂಡಮಾಗಿ ಒಂದು ಬ್ರ್ಯಾಂಡ್ ತಗೊಂಡು ಹಾಕ್ ಹಾಕ್ತಾ ಇದ್ದೇನೆ. ಸೊ ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡಿ ಇದು ಮಿಕ್ಸ್ ಮಾಡಿಕೊಂಡಾದಮೇಲೆ ನಾವು ಒಂದು ಮಿಕ್ಸಿ ಜಾರಿಲಿ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ಅದಕ್ಕೆ ಗೋಡಂಬಿನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಈ ಪೇಸ್ಟನ್ನು ನಾವು ಮಾಡಿರುವಂತಹ ಗ್ರೇವಿಗೆ ಹಾಕ್ಕೊಂಡ್ರೆ ಸ್ವಲ್ಪ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೋಡಿ, ಇವಾಗ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಗೋಡಂಬಿ ಹಾಕಿ ಪೇಸ್ಟ್ ಕೂಡ ಮತ್ತು ಬಿರಿಯಾನಿದು ಮಸಾಲೆ ಎಲ್ಲ ಹಾಕ್ಕೊಂಡು ಇದಕ್ಕೆ ನಾನು ಒಂದು ಲೆಮನ್ ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಕುದಿ ಬರ್ತಾ ಇರಲಿ, ಅಷ್ಟೊತ್ತಿಗೆ ನಾವು ಟಿಕ್ಕಾನ ಫ್ರೈ ಮಾಡ್ಕೊಳ್ಳೋಣ. ಇದು ನಾನು ಮೊದಲೇ ಟಿಕ್ಕ ಪೌಡರೆಲ್ಲ ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ ಮಾರ್ನಿಂಗೆ, ಅಥವಾ ಪ್ರೀವಿಯಸ್ ಡೇ ಕೂಡ ಇಟ್ಕೊಳ್ಬಹುದು. ಈಗ ನಾನೊಂದು ಪ್ಯಾನಿಗೆ ಸ್ವಲ್ಪ ತುಪ್ಪ ಅಥವಾ ಬಟರ್ ಹಾಕ್ಕೊಂಡ್ರೆ ಬೆಟರ್ ಅಂತ ಅಂದ್ಕೊಳ್ತೇನೆ. ಹಾಕ್ಕೊಂಡು ಪೀಸಸ್ನ ಫ್ರೈ ಮಾಡಬೇಕು. ಇದು ಕರೆಕ್ಟಾಗಿ ಫ್ರೈ ಆಗಬೇಕು ಮತ್ತು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಇವಾಗೆಲ್ಲ ರೆಡಿಯಾಗಿದೆ. ನಾನು ಗಾರ್ನಿಷಿಂಗ್ ಮಾಡೋದು ಹೇಗಂತ ತೋರಿಸ್ಕೊಳ್ತೇನೆ. ದೊಡ್ಡ ಪಾತ್ರೆ ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೇನೆ, ಮತ್ತು ಗ್ರೇವಿ ಹಾಕ್ಕೊಂಡಿದ್ದೇನೆ, ಮತ್ತು ರೈಸ್ ಹಾಕ್ಕೊಂಡಿದ್ದೇನೆ. ಮತ್ತು ನಾನೇನು ಫ್ರೈ ಮಾಡಿ ಇಟ್ಟಿದ್ದೆ ಆನಿಯನ್, ಅದನ್ನು ಗಾರ್ನಿಷಿಂಗಿಗೆ ಅಂತ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದ್ದೇನೆ. ಇದು ನಾವು ಒನ್ ಬೈ ಒನ್ ಸ್ಟೆಪ್ಪಲ್ಲಿ ಮಾಡ್ಕೊಳ್ತಾ ಹೋಗಬೇಕು. ಸ್ವಲ್ಪ ಗ್ರೇವಿ ಇದು ನಾನು ಮಿಕ್ಸ್ಡಾಗಿ ಮಾಡ್ತಾ ಇದ್ದೇನೆ, ಅಂದರೆ ಗ್ರೇವಿ ರೈಸು ಎಲ್ಲ ಮಿಕ್ಸಲ್ಲಿರುತ್ತೆ. ಕೆಲವೊಬ್ಬರು ಗ್ರೇವಿ ಸಪ್ರೇಟಾಗಿ ರೈಸ್ ಸಪ್ರೇಟಾಗಿ ಮಾಡ್ತಾರೆ, ಅದು ಕೂಡ ಮಾಡ್ಬೋದು. ಬಟ್ ನನಗೆ ಈ ಥರ ಇಷ್ಟ ಆಗೋದ್ರಿಂದ ನಾನು ಈ ಥರ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈಗ ನಾವು ಟಿಕ್ಕ ಏನು ಫ್ರೈ ಮಾಡ್ಕೊಂಡಿಟ್ಟಿದ್ದೇವೆ ಚಿಕನ್ ಪೀಸ್, ಅದನ್ನು ಕೂಡ ಹಾಕಿ ಅದಾದಮೇಲೆ ರೈಸ್ ಹಾಕ್ಕೊಳ್ಳಿ. ಅದಾದಮೇಲೆ ಆನಿಯನ್ ಫ್ರೈ ಮಾಡ್ಕೊಂಡಂಥದ್ದು, ಮತ್ತು ತುಪ್ಪ, ಮತ್ತು ಏನು ಗೋಡಂಬಿ ದ್ರಾಕ್ಷಿ ನಾವು ಫ್ರೈ ಮಾಡಿದ್ವಿ ಅದನ್ನು. ಇದೇ ರೀತಿ ಸ್ಟೆಪ್ ಬೈ ಸ್ಟೆಪ್ ನೀವು ಗ್ರೇವಿ ಮತ್ತು ರೈಸ್ನ ಹಾಕ್ಕೊಂಡು ಹೋದರೆ ನಮ್ಮ ಬಿರಿಯಾನಿ ಆಲ್ಮೋಸ್ಟ್ ರೆಡಿ ಆಗುತ್ತೆ. ಸೊ ಒಮ್ಮೆ ಎಲ್ಲರೂ ಟ್ರೈ ಮಾಡಿ, ಸಿಂಪಲ್ ಆಗಿದೆ ಇದು. ವಿಡಿಯೋದಲ್ಲಿ ನೋಡಿರೋಂಥ ಅಷ್ಟು ಏನು ಕಷ್ಟ ಅಂತ ಇಲ್ಲ, ಸಿಂಪಲಾಗಿ ರೆಸಿಪಿನೇ ಇದು. ಎಲ್ಲರೂ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you so much. Thanks for watching. Do subscribe our channel. Thank you.